ವೆಂಕಟನಾಥನು ಆಗೋ ಈಗೋ ಮಾಡಿ ಆ ದೆವ್ವದ ಕೈಯಿಂದ ತಪ್ಪಿಸಿಕೊಂಡು ಪ್ರಾಣವನ್ನು ಉಳಿಸಿಕೊಂಡು ತನ್ನ ಮನೆಯನ್ನು ಸೇರಿಕೊಂಡಿದ್ದ. ಆದರೆ ಅವನ ಹೃದಯದಲ್ಲಿ ಆತಂಕ, ಭಯ ಹಾಗೇ ಉಳಿದಿತ್ತು. ಆದರೆ ಅದೇ ಹಳೆಯ ದೇವಾಲಯದ ಹತ್ತಿರ ಸ್ಮಶಾನ ಮೌನ ಇನ್ನೂ ಕಾಡುತ್ತಿತ್ತು. ಸಾಧುಗಳು ಆ ದೇವಾಲಯದ ಆವರಣದಲ್ಲಿ ಮಧ್ಯಾಹ್ನದವರೆಗೆ ಆತಂಕದಿಂದ ಆಚೆ ಈಚೆ ಓಡಾಡುತ್ತಾ ನಂತರ ತಮ್ಮ ಗರ್ಭಗುಡಿ ಪಕ್ಕದ ಒಂದು ರೂಮಿನಿಂದ ಒಂದು ಮರದ ಪೆಟ್ಟಿಗೆಯನ್ನು ತಂದು ಅದರಿಂದ ಒಂದು ಗಂಡ ಹೆಂಡತಿಯ ಸುಂದರವಾದ ಫೋಟೋವನ್ನು ಹೊರತೆಗೆಯುತ್ತಾರೆ. ತೆಗೆದು ಅದರ ಮುಂದೆ ಕುಳಿತು ಅವರು ಹೇಳುತ್ತಾರೆ, ಏ ಮಂಗಳ, ಇನ್ನು ಎಷ್ಟು ವರ್ಷ ಹೀಗೆ ಆತ್ಮವಾಗಿ ಅಲೆದಾಡುತ್ತೀಯ ನೀನು? ಎಷ್ಟು ಜನಕ್ಕೆ ಕಾಟ ಕೊಡುತ್ತೀಯಾ? ಇನ್ನು ಎಷ್ಟು ಬಲಿಗಳನ್ನು ತೆಗೆದುಕೊಳ್ಳಬೇಕೆಂದುಕೊಂಡಿದ್ದೀಯಾ? ಅಂದು ನಾನು ಮಾಡಿದ ಒಂದೇ ಒಂದು ಸಣ್ಣ ತಪ್ಪಿನಿಂದ ಇಂದು ಇಬ್ಬರೂ ಸಹ ಶಂಕು ಸ್ಥಿತಿಯಲ್ಲಿ ಇದ್ದೇವೆ. ನಿಜವಾಗಿಯೂ ಆ ಸಾಧುಗಳು ಮೊದಲಿನಿಂದಲೂ ಸಾಧುಗಳಾಗಿರಲಿಲ್ಲ. ಅವರ ಹೆಸರು ಶಂಭುನಾಥನೆಂದು. 30 ವರ್ಷಗಳ ಹಿಂದೆ ಅವರು ಶಂಭುನಾಥ ಹಾಗೂ ಅವರ ಹೆಂಡತಿ, ಆ ಹೆಂಡತಿಯೇ ಆ ಫೋಟೋದಲ್ಲಿ ಇದ್ದಿತ್ತು. ಅದು ಅವರ ಮದುವೆಯೇ ಫೋಟೋ ಆಗಿತ್ತು. ಅದು ಅತ್ಯಂತ ಭಯಾನಕ ಹಾಗೂ ಕರುಣಾಜನಕ ಕಥೆಯಾಗಿತ್ತು. ಅದನ್ನು ತಿಳಿಯಬೇಕೆಂದರೆ ಬನ್ನಿ, 30 ವರ್ಷಗಳ ಹಿಂದಿನ ಕರಾಳ ರಾತ್ರಿಯೆಂದು ಏನು ನಡೆಯಿತು ಎಂಬುದನ್ನು ನೋಡೋಣ. 30 ವರ್ಷದ ಹಿಂದಿನ ಕತೆ. ಶಂಭುನಾಥ ಹಾಗೂ ಮಂಗಳ ಇಬ್ಬರು ಸಹ ಆಗ ತಾನೇ ಹೊಸದಾಗಿ ಮದುವೆಯಾಗಿದ್ದರು. ಶಂಭುನಾಥನು ಪಕ್ಕದ ಊರಿನ ಜಮೀನ್ದಾರನಾಗಿದ್ದ. ಆಸ್ತಿ ಅಂತಸ್ತಿನಲ್ಲಿ ಅತ್ಯಂತ ಸಿರಿವಂತನಾಗಿದ್ದ. ಪಕ್ಕದ ಊರಿನ ಮಂಗಳನನ್ನು ಮದುವೆಯಾಗಿದ್ದ. ಮಂಗಳಳು ಸಹ ಅತ್ಯಂತ ಸೌಂದರ್ಯವತಿಯಾಗಿದ್ದಳು. ಹೊಸ ಜೋಡಿ ಒಂದು ದಿನ ತವರು ಮನೆಯಿಂದ ಗಂಡನ ಮನೆಗೆ ಒಂದು ಸಂಜೆ ಎತ್ತಿನ ಬಂಡಿಯಲ್ಲಿ ಹೊರಟಿದ್ದರು. ಅಂದು ಸಹ ಅಮಾವಾಸ್ಯೆಯ ದಿನವಾಗಿತ್ತು. ಅಮಾವಾಸ್ಯೆಯ ದಿನದಂದು ದೆವ್ವಗಳ ಓಡಾಟ ಹಾಗೂ ಅವುಗಳ ಶಕ್ತಿ ಅತ್ಯಧಿಕವಾಗಿರುತ್ತದೆ. ಹೊಸ ಜೋಡಿ ಇಬ್ಬರು ಸಹ ಊರನ್ನು ತಲುಪಲು ಮಧ್ಯ ಒಂದು ಕಾಡು ಸಹ ದಾಟಬೇಕಾಗಿತ್ತು. ಅದು ಭಯಾನಕ ಕಾಡಾಗಿತ್ತು. ಅಲ್ಲಿ ದೆವ್ವಗಳ ಕಾಟವೂ ಸಹ ಅತ್ಯಧಿಕವಾಗಿತ್ತು. ಅಷ್ಟೇ ಅಲ್ಲದೆ ಅವರು ಆ ಕಾಡನ್ನು ಪ್ರವೇಶಿಸುವ ವೇಳೆಗೆ ಸಂಜೆಯಾಗಿತ್ತು. ವೆಂಕಟನಾಥನಿಗೆ ಆದ ಅನುಭವವೇ ಇವರಿಗೂ ಸಹ ಆಗಿತ್ತು. ಆದರೆ ಆಗ ತಾನೇ ಆಕಾಶದಲ್ಲಿ ಕಗ್ಗತ್ತಲಿನ ಮೋಡಗಳು ಪ್ರಾರಂಭವಾಗಿದ್ದವು. ಮಳೆ ಬರುವ ಮುನ್ಸೂಚನೆ ಕೂಡ ಇತ್ತು. ಕಾಡೆಲ್ಲ ಕಗ್ಗತ್ತಲಾಗುತ್ತಾ ಬಂದಿತ್ತು. ಬರೀ ನರಿ ತೋಳಗಳ ಊಳಿಡುವ ಸದ್ದೇ ಕೇಳುತ್ತಿತ್ತು. ಬೇರಾವ ಹಕ್ಕಿಗಳ ಕಲರವ ಇರಲಿಲ್ಲ. ಒಂದು ಭಯಾನಕ ವಾತಾವರಣವಾಗಿತ್ತು. ಅದು ಸ್ಮಶಾನ ಮೌನವಾಗಿತ್ತು. ಕೇವಲ ಕೇವಲ ಒಣ ಎಲೆಗಳ ಗಾಳಿಗೆ ತೂರಾಡುವ ಸದ್ದು ಮಾತ್ರ ಕೇಳಿಸುತ್ತಿತ್ತು.
ಒಂದು ರಾತಿ ದೆವ್ವಗಳು ಸಂಚಾರ ಮಾಡುವ ಸಮಯದಲ್ಲಿ ಯಾವ ರೀತಿ ವಾತಾವರಣ ಇರುತ್ತೋ ಅದೇ ವಾತಾವರಣ ಅಲ್ಲಿತ್ತು. ಆ ವಿಚಿತ್ರ ವಾತಾವರಣಕ್ಕೆ ಭಯಭೀತಗೊಂಡ ತನ್ನ ಹೆಂಡತಿಯ ಕೈಯನ್ನು ಹಿಡಿದುಕೊಂಡು ಶಂಭುನಾಥನು ಹೇಳುತ್ತಾನೆ, ಭಯಪಡಬೇಡ, ನಾನು ನಿನ್ನ ಜೊತೆ ಇದ್ದೇನೆ. ಮಳೆ ಬರುವ ಹಾಗಿದೆ, ಆದರೂ ತೊಂದರೆ ಇಲ್ಲ. ನಾವು ನಿಧಾನವಾಗಿ ಆದರೂ ಬೇಗ ಊರನ್ನು ತಲುಪಿಬಿಡೋಣ. ಇನ್ನು ಸ್ವಲ್ಪ ದೂರ ಅಷ್ಟೇ ಇರುವುದು ಎಂಬುದಾಗಿ ಸಮಾಧಾನಪಡಿಸುತ್ತಾನೆ. ಇತ್ತ ಮಂಗಳ ಸ್ವಲ್ಪ ಆತಂಕಕ್ಕೊಳಗಾದರೂ ಆತಂಕದಿಂದಲೇ ಗಂಡನಿಗೆ ಹೇಳುತ್ತಾಳೆ, ಏನ್ರಿ ಇದು, ಎಂಥ ಭಯಾನಕ ಅರಣ್ಯ, ಇಲ್ಲಿ ಸ್ಮಶಾನ ರೀತಿ ಭಾಸವಾಗುತ್ತಿದೆ. ಬರೀ ನರಿಗಳು ತೋಳಗಳು ಓಡಾಡುತ್ತಿವೆ, ಬೇರೆ ಯಾವುದೇ ಪ್ರಾಣಿಗಳು ಸದ್ದು ಮಾಡುತ್ತಿಲ್ಲ. ಯಾಕೋ ತುಂಬ ಭಯವಾಗುತ್ತಿದೆ ಎಂಬುದಾಗಿ ಹೇಳುತ್ತಾಳೆ. ಆಗ ಶಂಭುನಾಥನು, ಏ ಹುಚ್ಚಿ, ನಾನು ನಿನ್ನ ಜೊತೆ ಇಲ್ಲವೇ? ನಿನ್ನ ಗಂಡ ಜೊತೆ ಇರುವಾಗ ಏಕೆ ಭಯಪಡುತ್ತೀಯಾ? ನಾನು ನನ್ನ ಪ್ರಾಣವನ್ನಾದರೂ ಒತ್ತೆ ಇಟ್ಟು ನಿನ್ನನ್ನು ಕಾಪಾಡುತ್ತೇನೆ, ರಕ್ಷಿಸುತ್ತೇನೆ, ಭಯಪಡದಿರು ಎಂಬುದಾಗಿ ಹೇಳುತ್ತಾನೆ. ಹೀಗೆ ಮಾತನಾಡುತ್ತಾ ಬಂಡಿ ಸ್ವಲ್ಪ ದೂರ ಕ್ರಮಿಸಿರುತ್ತದೆ. ಅಷ್ಟರಲ್ಲಿ ಒಂದು ದೊಡ್ಡ ಮರವು ಅವರ ದಾರಿಗೆ ಅಡ್ಡಲಾಗಿ ಬಿದ್ದು ಬಿಡುತ್ತದೆ. ಆಗ ಎತ್ತುಗಳು ಬೆದರಿ ಹಾಗೆ ನಿಂತು ಬಿಡುತ್ತವೆ. ಆಗ ಶಂಭುನಾಥನು ಭಯಪಡದೆ ಬೆದರಿ ನಿಂತಿದ್ದ ಎತ್ತುಗಳನ್ನು ಸಮಾಧಾನಪಡಿಸಿ, ಮಂಗಳ, ಇದೆಂಥ ಕೆಲಸವಾಯಿತು, ನಮ್ಮ ದಾರಿಗೆ ಇಷ್ಟೊಂದು ದೊಡ್ಡ ಮರ ಬಿದ್ದಿದೆಯಲ್ಲ, ನೋಡೋಣ ಇರು, ಮುಂದೆ ಹೋಗಿ ಈ ಮರವನ್ನು ಸರಿಗಿಸಲು ಆಗುತ್ತದೆಯೇ ಅಥವಾ ಆಗದಿದ್ದರೆ ಬೇರೆ ದಾರಿಗೆ ಎತ್ತುಗಳನ್ನು ತಿರುಗಿಸುತ್ತೇನೆ, ನೀನು ಭಯಪಡಬೇಡ. ಆದರೆ ಒಂದು ಮಾತು, ಯಾವುದೇ ಕಾರಣಕ್ಕೂ ನೀನು ಬಂಡಿಯಿಂದ ಕೆಳಗೆ ಇಳಿಯಬೇಡ ಎಂಬುದಾಗಿ ಎಚ್ಚರಿಕೆಯನ್ನು ಕೊಟ್ಟು ಹೋಗುತ್ತಾನೆ. ತನ್ನ ಕೈನಲ್ಲಿ ಒಂದು ಲಾಟಿನನ್ನು ಹಿಡಿದು ಹೋಗುತ್ತಾನೆ. ಸ್ವಲ್ಪ ಮುಂದೆ ಹೋದ ಶಂಭುನಾಥನು ಒಬ್ಬನೇ ಮರವನ್ನು ರಸ್ತೆಯಿಂದ ಪಕ್ಕಕ್ಕೆ ತಳ್ಳುವ ಪ್ರಯತ್ನ ಮಾಡುತ್ತಿರುತ್ತಾನೆ. ಇತ್ತ ಮಳೆಯು ಪ್ರಾರಂಭವಾಗಿರುತ್ತದೆ. ಗಾಡಿಯಲ್ಲಿ ಒಬ್ಬಳೇ ಕುಳಿತಿದ್ದ ಮಂಗಳಗೆ ಸ್ವಲ್ಪ ದೂರದಲ್ಲಿ ಕಗ್ಗತ್ತಲೆಯಲ್ಲಿ ಯಾರೋ ಒಬ್ಬರು ಕಾಣಿಸಿದಂತೆ ಭಾಸವಾಗುತ್ತದೆ. ಮೊದಲೇ ಭಯದಿಂದ ನಡುಗುತ್ತಿದ್ದ ಅವಳಿಗೆ ಭೂಮಿಯೇ ಕುಸಿದಂತಾಗುತ್ತದೆ.
ಆಗ ಅವಳು ಅದರ ಬಗ್ಗೆ ಚಿಂತೆ ಮಾಡದೆ ಬಂಡಿಯಲ್ಲೇ ಕುಳಿತುಕೊಳ್ಳುತ್ತಾಳೆ. ಅಷ್ಟರಲ್ಲಿ ಎಲ್ಲೋ ದೂರದಲ್ಲಿ, ಮಂಗಳ ಮಂಗಳ, ನನಗೆ ಮರ ತೆಗೆಯುವಾಗ ನನ್ನ ಕಾಲಿನ ಮೇಲೆ ಮರ ಬಿದ್ದು ರಕ್ತ ಬರುತ್ತಿದೆ, ಬೇಗ ಬಾರೆ, ಸಹಾಯ ಮಾಡು ಎಂಬುದಾಗಿ ಶಂಭುನಾಥನು ಕರೆದಂಥ ಧ್ವನಿ ಕೇಳಿಸುತ್ತದೆ. ಆಗ ಮಂಗಳ ಗಾಬರಿಯಿಂದ ಬಂಡಿಯಿಂದ ಕೆಳಗೆ ಇಳಿದು ಬಿಡುತ್ತಾಳೆ. ತನ್ನ ಗಂಡ ಹೇಳಿದ ಮಾತುಗಳನ್ನು ಮರೆತು ಬಿಟ್ಟಿರುತ್ತಾಳೆ. ಆ ಧ್ವನಿ ಕರೆದದ್ದನ್ನು ತನ್ನ ಗಂಡನಿಗೆ ಅಪಾಯವಾಗಿದೆ ಎಂದುಕೊಂಡು ಗಾಡಿಯಿಂದ ಕೆಳಗೆ ಇಳಿದು ಆ ಧ್ವನಿ ಬಂದ ಕಡೆಗೆ ಹೊರಟೇ ಬಿಡುತ್ತಾಳೆ. ಮಂಗಳ, ರೀ ರೀ, ಎಲ್ಲಿದ್ದೀರಾ? ನಾನು ಬರುತ್ತಿದ್ದೇನೆ, ನಿಮ್ಮನ್ನು ಕಾಪಾಡುತ್ತೇನೆ. ಎಲ್ಲಿದ್ದೀರಾ? ಯಾಕೆ ಮೌನವಾದಿರಿ? ನಾನು ನಿಮ್ಮ ಸಹಾಯಕ್ಕಾಗಿ ಬರುತ್ತಿರುವೆ. ಧ್ವನಿ ಬಂದ ಕಡೆಗೆ ಮಂಗಳ ಕಗ್ಗತ್ತಲಲ್ಲಿ ಹೆಜ್ಜೆ ಹಾಕುತ್ತಾಳೆ. ಅವಳ ಕಾಲುಗಳಿಗೆ ಕಾಡಿನಲ್ಲಿ ಮುಳ್ಳುಗಳು ಸಹ ಚುಚ್ಚುತ್ತವೆ. ಅದನ್ನೆಲ್ಲ ಲೆಕ್ಕಿಸದೆ ತನ್ನ ಗಂಡನಿಗೆ ಅಪಾಯವಾಗಿದೆ ಎಂದುಕೊಂಡು ಮುನ್ನುಗ್ಗಿ ಹೋಗುತ್ತಾಳೆ. ಅವಳು ಹೋಗುತ್ತಾ ಓಡುತ್ತಾ ಇರ್ತಾಳೆ. ಆದರೆ ಅವಳ ಗಂಡನ ಸುಳಿವಿರಲಿಲ್ಲ. ಅದು ಅತ್ಯಂತ ಭೀಕರವಾದ ದಟ್ಟ ಅರಣ್ಯವಾಗಿತ್ತು. ಆ ಅರಣ್ಯದ ನಟ್ಟ ನಡುವೆ ಆ ಧ್ವನಿಯು ಅವಳನ್ನು ಕರೆದುಕೊಂಡು ಹೋಗುತ್ತದೆ. ಅಷ್ಟು ದೂರ ಹೋದ ಮಂಗಳಿಗೆ ಒಂದು ರೀತಿಯ ಭಯ ಹಾಗೂ ಅನುಮಾನ ಪ್ರಾರಂಭವಾಗುತ್ತದೆ. ರೀ, ಎಲ್ಲಿದ್ದೀರಾ? ನೀವು ಮಾತನಾಡದೆ ಏಕೆ ಮೌನವಾದಿರಿ? ನಾನು ಬರುತ್ತಿರುವೆ, ಮಾತನಾಡಿ, ಎಲ್ಲಿದ್ದೀರಾ ಎಂಬುದಾಗಿ ಮತ್ತೆ ಕೂಗುತ್ತಾಳೆ. ಆಗ ಆ ಧ್ವನಿಗೂ ಮತ್ತೆ ಮಾತನಾಡುತ್ತದೆ. ಸ್ವಲ್ಪ ಮುಂದೆ ಬಾ ಮಂಗಳ, ನಾನು ಇಲ್ಲೇ ಹತ್ತಿರದಲ್ಲೇ ಇರುವೆ, ನೀನು ಬೇಗ ಬಾ ಮಂಗಳ, ನನಗೆ ತುಂಬ ನೋವಾಗುತ್ತಿದೆ ಎಂದು ಮತ್ತೆ ಕರೆಯುತ್ತದೆ. ಮತ್ತೆ ಮಂಗಳ ಆ ಧ್ವನಿ ಕೇಳಿ ಅದೇ ದಿಕ್ಕಿಗೆ ತನ್ನ ಗಂಡನೇ ಧ್ವನಿ ಎಂದುಕೊಂಡು ಅದೇ ದಿಕ್ಕಿಗೆ ಸಾಗುತ್ತಾಳೆ. ಶಂಭುನಾಥನು ದಾರಿಗೆ ಬಿದ್ದಿದ್ದ ದೊಡ್ಡ ಮರವನ್ನು ಸ್ವಲ್ಪ ಸೈಡಿಗೆ ಸರಿಸಿ ಮತ್ತೆ ತನ್ನ ಗಾಡಿಯ ಹತ್ತಿರ ಬರುತ್ತಾನೆ. ಬಂದು ನೋಡಿದರೆ ತನ್ನ ಹೆಂಡತಿ ಮಂಗಳ ಇಲ್ಲ. ಅದನ್ನು ನೋಡಿ ಸ್ವಲ್ಪ ಗಾಬರಿಗೊಂಡ ಶಂಭುನಾಥನು, ಮಂಗಳ ಮಂಗಳ, ತಮಾಷೆ ಸಾಕು, ಈ ಕತ್ತಲಲ್ಲಿ ತಮಾಷೆ ಮಾಡಬೇಡ, ಗಾಡಿಯಿಂದ ಕೆಳಗಿಳಿಯಬೇಡ ಎಂದು ಹೇಳಿದ್ದೆ ತಾನೇ, ಎಲ್ಲಿ ಹೋದೆ ನೀನು? ನೀನು ಗಾಡಿ ಇಳಿಯುವುದು ಎಲ್ಲಿಗೆ ಹೋದೆ, ಬೇಗ ಬಾ ಎಂಬುದಾಗಿ ಕರೆಯುತ್ತಾನೆ. ಆದರೆ ಮಂಗಳ ಸುಳಿವೇ ಇರುವುದಿಲ್ಲ. ಗಾಡಿಯ ಸ್ವಲ್ಪ ದೂರದಲ್ಲಿ ಮಂಗಳ ಒಡೆದ ಬಳೆಗಳು ಕಾಣಿಸುತ್ತವೆ. ಅದೇ ಭಯಭೀತನಾಗಿದ್ದ ಶಂಭುನಾಥನಿಗೆ ಅವಳ ಬಳೆಗಳ ತುಂಡನ್ನು ಕಂಡು ಅಲ್ಲೇ ನೆಲ ಕುಸಿದಂತಾಗುತ್ತದೆ. ಆಗ ಟಾರ್ಚ್ ಹಾಕಿಕೊಂಡು ಹುಚ್ಚನಂತೆ ಕಾಡಿನೊಳಗೆ ಓಡುತ್ತಾನೆ. ಮಂಗಳ ಮಂಗಳ, ಎಲ್ಲಿದ್ದೀಯಾ ಎಂಬುದಾಗಿ ಕೂಗಿಕೊಂಡು ಹೋಗುತ್ತಾನೆ.
ಇತ್ತ ಮಂಗಳಳು ಆ ಧ್ವನಿಯನ್ನು ಹಿಂಬಾಲಿಸಿಕೊಂಡು ಹೋಗಿ ಒಂದು ಹಳೆಯ ಪಾಳು ಬಿದ್ದ ದೇವಾಲಯದ ಬಳಿ ಬಂದು ನಿಂತಿರುತ್ತಾಳೆ. ಆಗ ಆ ವೆಂಕಟನಾಥ ಸಿಕ್ಕಿದ್ದನಲ್ಲ, ಆ ದೇವಾಲಯವೇ ಇದು ಆಗಿತ್ತು. ಅಲ್ಲಿಗೆ ಬಂದ ಮಂಗಳ, ರೀ ರೀ, ಎಲ್ಲಿದ್ದೀರಾ? ಮಾತನಾಡಿ, ಮತ್ತೇಕೆ ಮೌನವಾದಿರಿ ಎಂಬುದಾಗಿ ಹೇಳುತ್ತಾಳೆ. ಆದರೆ ಅಲ್ಲಿ ಸ್ಮಶಾನ ಮೌನ ಆವರಿಸಿತ್ತು. ಅಲ್ಲಿಗೆ ಸಣ್ಣ ಪುಟ್ಟ ಸದ್ದುಗಳು ಮಾತ್ರ ಕೇಳುತ್ತಿದ್ದವು. ಅವಳ ಬೆನ್ನ ಹಿಂದೆ ಏನೋ ಒಂದು ಧ್ವನಿ ಕೇಳಿಸುತ್ತದೆ. ಆ ಧ್ವನಿಯು, ಏ ಮಂಗಳ, ನಿನ್ನ ಗಂಡ ಅಲ್ಲೇ ಸುರಕ್ಷಿತವಾಗಿದ್ದಾನೆ, ನೀನು ಇಲ್ಲಿ ಬಂದು ನನ್ನ ಬಳಿ ಸಿಕ್ಕಿಕೊಂಡಿರುವೆ ಎಂಬುದಾಗಿ ಹೇಳುತ್ತದೆ. ಮಂಗಳನಿಗೆ ಅಲ್ಲೇ ಭೂಮಿಯೇ ಕುಸಿದಂತಾಗುತ್ತದೆ. ಒಂದು ಕ್ಷಣ ತಿರುಗಿ ನೋಡಿದರೆ ಆ ಹಿಂದೆ ಮರದಲ್ಲಿ ತಲೆ ಕೆಳಗಾಗಿ ಒಂದು ಆತ್ಮವು ನೇತಾಡುತ್ತಿರುತ್ತದೆ. ಅದನ್ನು ನೋಡಿದವಳು ಅಮ್ಮ ಅಮ್ಮ, ಕಾಪಾಡಿ ಕಾಪಾಡಿ ಅಂತ ಅಲ್ಲಿಂದ ಓಡುತ್ತಾಳೆ. ಓಡಿ ಓಡಿ ದೇವಾಲಯದ ಹಿಂದೆ ಬಂದು ಸೇರುತ್ತಾಳೆ. ಅವಳಿಗೆ ಆ ಕಗ್ಗತ್ತಿನಲ್ಲಿ ಯಾವ ಕಡೆ ಓಡಬೇಕೆಂಬುದು ಅರಿವಾಗುವುದಿಲ್ಲ. ಭಯದಿಂದ ಓಡಿ ಓಡಿ ದೇವಾಲಯದ ಹಿಂದೆ ಇದ್ದಂಥ ಒಂದು ಕೆಸರಿನ ಹೊಂಡದಲ್ಲಿ ಜಾರಿ ಬಿದ್ದು ಬಿಡುತ್ತಾಳೆ. ಆಗ ಆ ಕೆಸರಿನಲ್ಲಿ ಅವಳ ಕಾಲುಗಳು ಮೊಣಕಾಲಿನವರೆಗೆ ಸಿಕ್ಕಿಕೊಂಡು ಬಿಡುತ್ತವೆ. ಕಾಲನ್ನು ಮೇಲೆ ಎತ್ತಲು ಆಗದಷ್ಟು ಗಟ್ಟಿಯಾಗಿ ಬಿಡುತ್ತದೆ. ಮಂಗಳನನ್ನು ಹುಡುಕಿಕೊಂಡು ಶಂಭುನಾಥನು ಅದೇ ದೇವಾಲಯದ ಬಳಿ ಬರುತ್ತಾನೆ. ಮಂಗಳ ಮಂಗಳ, ಎಲ್ಲಿದ್ದೀಯಾ ನೀನು ಎಂದು ಕೂಗುತ್ತಾನೆ. ಗಂಡನ ಧ್ವನಿಯನ್ನು ಕೇಳಿ ಸ್ವಲ್ಪ ಧೈರ್ಯ ತಂದುಕೊಂಡ ಮಂಗಳ, ನಾನು ಇಲ್ಲಿದ್ದೇನೆ ರೀ, ನಾನು ಇಲ್ಲಿದ್ದೇನೆ, ಕೆಸರಿನಲ್ಲಿ ಸಿಕ್ಕಿಕೊಂಡಿದ್ದೇನೆ ಎಂಬ ಧ್ವನಿ ಕೇಳುತ್ತದೆ. ಶಂಭುನಾಥನು ಧ್ವನಿ ಬಂದ ಕಡೆಗೆ ಓಡಿ ಬರುತ್ತಾನೆ. ಅವನಿಗೆ ಜೀವ ಬಂದಂತಾಗುತ್ತದೆ. ಬೇಗ ಟಾರ್ಚ್ ಹಾಕಿಕೊಂಡು ಅಲ್ಲಿಗೆ ಓಡಿ ಹೋಗಿ ನೋಡಿದರೆ ತನ್ನ ಹೆಂಡತಿ ಮಂಗಳ ಒಂದು ಕೆಸರಿನ ಗುಂಡಿಯೊಳಗೆ ಸಿಕ್ಕಿಕೊಂಡಿರುತ್ತಾಳೆ. ಅವಳು ಆ ಕೆಸರಿನಲ್ಲಿ ಸೊಂಟದವರೆಗೆ ಮುಚ್ಚಿಕೊಂಡಿರುತ್ತಾಳೆ. ಆಗ ಮಂಗಳ, ರೀ, ನನ್ನನ್ನು ಮೇಲೆತ್ತಿ, ನಾನು ನನ್ನ ಕಾಲನ್ನು ಯಾರೋ ನನ್ನನ್ನು ಕೆಳಗಿನಿಂದ ಎಳೆದಂತೆ ಭಾಸವಾಗುತ್ತಿದೆ, ಬೇಗ ಮೇಲೆತ್ತಿ, ಬೇಗ ಮೇಲೆತ್ತಿ, ಕಾಪಾಡಿ ರೀ ಎಂದು ಕೂಗಾಡುತ್ತಾಳೆ. ಆಗ ಶಂಭುನಾಥನು, ಮಂಗಳ, ನೀನು ಭಯಪಡಬೇಡ, ನಾನು ಬಂದಿದ್ದೇನೆ ಅಲ್ಲವೇ, ನಿನಗೆ ಏನು ಆಗಲು ಬಿಡುವುದಿಲ್ಲ, ನಾನು ನಿನ್ನನ್ನು ಕಾಪಾಡುತ್ತೇನೆ, ಭಯಪಡಬೇಡ, ಕೈ ಕೊಡು ಎಂಬುದಾಗಿ ಕೈ ಚಾಚುತ್ತಾನೆ.
ಅಷ್ಟರಲ್ಲಿ ಒಂದೇ ಬಾರಿಗೆ ಕೆಸರಿನ ಒಳಗೆ ಮುಳುಗಿ ಹೋಗುತ್ತಾಳೆ ಮಂಗಳ. ಕೇವಲ ಕೇವಲ ಅವಳ ಕೈ ಮಾತ್ರ ಮೇಲೆ ಕಾಣಿಸುತ್ತಿರುತ್ತದೆ. ಸೊರಕ್ಕೆಂದು ಕೆಸರಿನೊಳಗೆ ಮುಳುಗಿ ಹೋಗುತ್ತಾಳೆ ಮಂಗಳ. ನೋಡಿದ ಶಂಭುನಾಥನಿಗೆ ತನ್ನ ಜೀವನವೇ ಕುಸಿದಂತಾಗುತ್ತದೆ. ಮಂಗಳ ಎಂದು ಅವನು ಸಹ ಹುಚ್ಚನಂತೆ ಕೂಗಾಡುತ್ತಾ ಅವನು ಸಹ ಆ ಕೆಸರಿಗೆ ಹಾರಿಬಿಡುತ್ತಾನೆ. ಆ ಕೆಸರಿನ ತುಂಬೆಲ್ಲ ಹುಡುಕಾಡಿದರೂ ಮಂಗಳನ ಸುಳಿವು ಸಿಗುವುದಿಲ್ಲ. ಆಗ ಮಂಗಳ, ರೀ, ನನ್ನ ಬಿಟ್ಟು ಹೋಗಬೇಡಿ, ನನ್ನ ಕಾಪಾಡಿ, ನಾನು ನಿಮಗೋಸ್ಕರ ಕಾಯ್ತಾ ಇರ್ತೀನಿ, ಕಾಯ್ತಾ ಇರ್ತೀನಿ, ಕಾಯ್ತಾ ಇರ್ತೀನಿ ಅಂತ ಕೂಗಿ ಕೂಗಿ ಹೇಳದಂತೆ ಭಾಸವಾಗುತ್ತದೆ. ಇತ್ತ ಶಂಭುನಾಥನು, ಮಂಗಳ ನನ್ನ ಬಿಟ್ಟು ಹೋಗಬೇಡ, ಮಂಗಳ ನನ್ನ ಬಿಟ್ಟು ಹೋಗಬೇಡ, ನಾನು ನಿನಗೋಸ್ಕರ ಇಲ್ಲೇ ಕಾಯುತ್ತೇನೆ, ಎಷ್ಟು ವರ್ಷಗಳಾದರೂ ಕಾಯುತ್ತೇನೆ ಎಂಬುದಾಗಿ ಅವನು ಸಹ ಕೂಗುತ್ತಾನೆ. ಶಂಭುನಾಥನಿಗೆ ತನ್ನ ಕಣ್ಣು ಮುಂದೆಯೇ ತನ್ನ ಹೆಂಡತಿ ಅತ್ಯಂತ ದಾರುಣವಾಗಿ ಕೆಸರಿನಲ್ಲಿ ಮುಳುಗಿ ಮರಣ ಹೊಂದಿದ್ದನ್ನು ನೋಡಿ, ಕಣ್ಣಾರೆ ನೋಡಿ ಅವನು ಅಳಲು ಕೂರುತ್ತಾನೆ. ಕೊನೆಯ ಬಾರಿ ಅವನ ಹೆಂಡತಿ ಕೈ ಮಾತ್ರ ಅವನಿಗೆ ಕಾಣಿಸುತ್ತದೆ. ಇತ್ತ ಫೋಟೋ ನೋಡಿಕೊಂಡು ಸಾಧು, ಮಂಗಳ ನೋಡು, ಅಂದಿನಿಂದ ಇವತ್ತಿಗೆ 30 ವರ್ಷಗಳೇ ಕಳೆದಿವೆ. ಊರಿಗೆ ಹೋಗದೆ ಇಲ್ಲೇ ಶಿವನ ಪೂಜೆ ಮಾಡುತ್ತಾ ನಿನಗಾಗಿ ಕಾಯುತ್ತಿರುವೆ, ಸನ್ಯಾಸಿಯ ವೇಷ ಹಾಕಿಕೊಂಡು ಇಲ್ಲೇ ಇರುವೆ ಎಂಬುದಾಗಿ ಹೇಳುತ್ತಾನೆ. ಮಂಗಳ, ನಿನ್ನ ಆತ್ಮ ಇರುವ ಜಾಗದಲ್ಲೇ ನಾನು ಕೂಡ ಇಲ್ಲೇ ಇದ್ದು ಕಾಯುತ್ತಿದ್ದೇನೆ ಎಂಬುದಾಗಿ ಶಂಭುನಾಥ ಹೇಳುತ್ತಾನೆ. ಅಸಲಿಗೆ ಏನೆಂದರೆ, ಅಂದು ಕೆಸರಿನಲ್ಲಿ ಹೂತು ಹೋದ ಮಂಗಳನೇ ಇಂದು ಪ್ರೇತಾತ್ಮವಾಗಿ ಕಾಡುತ್ತಿರುವುದು. ಅವಳೇ ಈ ಸಾಧುವಿನ ಹೆಂಡತಿ ಮಂಗಳ. ಫೋಟೋದಲ್ಲಿ ಇದ್ದ ದಂಪತಿಗಳೇ ಈ ಶಂಭುನಾಥ ಅಥವಾ ಸಾಧು ಹಾಗೂ ಮಂಗಳ ಅವಳ ಆತ್ಮ ವೆಂಕಟನಾಥನನ್ನು ಕೊಲ್ಲಲು ಪ್ರಯತ್ನಪಟ್ಟಿದ್ದು. ಸಾಧುವು ಶಿವಲಿಂಗದ ಮುಂದೆ ಕುಳಿತು ಹೇಳುತ್ತಾನೆ, ಏ ಶಂಕರ, ಇನ್ನು ಎಷ್ಟು ದಿನ ಈ ಕಣ್ಣು ಮುಚ್ಚಾಲೆ ಆಟ? ನನ್ನ ಹೆಂಡತಿಯು ದಾರಿಯಲ್ಲಿ ಹೋಗಾಡುವ ಜನರನ್ನು ಕೊಲ್ಲುತ್ತಿದ್ದಾಳೆ. ಅವಳು ಪಾಪ ಮಾಡಿದರೆ ನಾನು ಆ ಪಾಪವನ್ನು ಕಳೆಯುತ್ತಿದ್ದೇನೆ. ಇನ್ನು ಎಷ್ಟು ದಿನ ಎಂದು ಆ ಆತ್ಮ ಯಾವಾಗ ಎಂದು ಬೇಡಿಕೊಳ್ಳುತ್ತಿರ್ತಾರೆ. ಅಷ್ಟರಲ್ಲಿ ತಡಕ್ ತಡಕ್ ಎಂದು ಆ ದೇವಾಲಯದ ಬಾಗಿಲು ಓಪನ್ ಆಗುತ್ತದೆ. ಆಚೆ ನೋಡಿದರೆ ಅಲ್ಲಿ ಮಂಗಳ ಆತ್ಮ ನಿಂತಿರುತ್ತದೆ. ಅದೇ ಕೆಂಪನೆಯ ಸೀರೆ ಉಟ್ಟುಕೊಂಡಿದ್ದಳು. ಮುಖ ಮಾತ್ರ ವಿಕಾರವಾಗಿತ್ತು. ಆಗ ಮಂಗಳಳು, ಶಂಭುನಾಥ, ನೀನು ಇಂದು ವೆಂಕಟನಾಥನನ್ನು ಕಾಪಾಡಿದೆ, ಆದರೆ ನೀನು ಎಷ್ಟು ದಿನ ಎಂದು ಕಾಪಾಡುತ್ತೀಯ, ಎಷ್ಟು ಜನರನ್ನು ಕಾಪಾಡುತ್ತೀಯ? ನೀನು ಆವತ್ತು ನನ್ನನ್ನು ಕೆಸರಿನಿಂದ ಕಾಪಾಡಲಿಲ್ಲ, ಅದಕ್ಕಾಗಿಯೇ ನಾನು ಪ್ರೇತಾತ್ಮನಾಗಿ ಕಾಡುತ್ತಿರುವೆ. ಈ ಶಂಭುನಾಥ, ಬನ್ನಿ, ನಾನು ನನ್ನ ಜೊತೆ ಬನ್ನಿ, ನೀವು ಆ ಕೆಸರಿನ ಮನೆಗೆ ಹೋಗೋಣ ಎಂಬುದಾಗಿ ಕರೆಯುತ್ತಾಳೆ. ಆಗ ಆ ಶಂಭುನಾಥನು, ಏ ಮಂಗಳ, ನೀನು ಎಷ್ಟು ಜನ ಅಮಾಯಕರ ಪ್ರಾಣವನ್ನು ತೆಗೆಯುತ್ತೀಯ? ನೀನು ನನ್ನ ಪ್ರಾಣ ಬೇಕಾದರೆ ತೆಗೆದುಕೋ, ಆದರೆ ಅಮಾಯಕರನ್ನು ಕೊಲ್ಲಬೇಡ ಎಂಬುದಾಗಿ ಹೇಳುತ್ತಾನೆ. ಆಗ ಮಂಗಳ ಆತ್ಮವು, ನೀನು ಮಾತ್ರ ಅಲ್ಲ, ಯಾರ್ಯಾರು ಅವರ ಪ್ರೀತಿ ಪಾತ್ರರನ್ನು ಬಿಟ್ಟು ಬರುತ್ತಾರೋ ಅವರೆಲ್ಲರ ಪ್ರಾಣ ನನಗೆ ಬೇಕು. ನೋಡೋಣ, ನೀನು ಎಲ್ಲಿವರೆಗೆ ತಡೆಯುತ್ತೀಯೋ ತಡಿ, ನಾನು ಮಾತ್ರ ಯಾರನ್ನು ಬಿಡುವುದಿಲ್ಲ. ಇಂದ ತಪ್ಪಿಸಿಕೊಂಡು ಓಡಿ ಹೋದ ವೆಂಕಟನಾಥನನ್ನು ಬಿಡುವುದಿಲ್ಲ ಎಂಬುದಾಗಿ ಕೂಗಾಡುತ್ತಾಳೆ. ಆಗ ಸಾಧುಗಳು ಮರು ಮಾತನಾಡದೆ ತಡಕ್ಕೆಂದು ದೇವಾಲಯದ ಬಾಗಿಲನ್ನು ಮುಚ್ಚಿಕೊಂಡು ಶಿವನ ಮುಂದೆ ಜಪಕ್ಕೆ ಕೂರುತ್ತಾರೆ. ಶಂಕರ, ಏನಪ್ಪ ಇದು, ಮಂಗಳ ಆತ್ಮಕ್ಕೆ ಎಂದು ಶಾಂತಿ ಕೊಡುತ್ತೀಯಾ ಎಂಬುದಾಗಿ ಕೇಳಿಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಈ ದೇವಾಲಯದ ಗಂಟೆ ಸದ್ದು ಪ್ರತಿನಿತ್ಯವೂ ಕೇಳುತ್ತಿರುತ್ತದೆ. ಗಂಟೆಯ ಸದ್ದು ಕೇಳಿ ಬಂದವರನ್ನು ಸಾಧುಗಳು ಕಾಪಾಡುತ್ತಿದ್ದರು. ಒಂದು ವೇಳೆ ಸಾಧುಗಳ ಮಾತನ್ನು ಕೇಳದೆ ಹಠ ಮಾಡಿದವರು ಮಂಗಳ ವಿಷ ವ್ಯೂಹದಲ್ಲಿ ಸಿಕ್ಕಿ ಬಲಿಯಾಗುತ್ತಿದ್ದರು. ಮಂಗಳ ಆತ್ಮ ಇನ್ನೂ ಸಹ ಶಂಭುನಾಥನಿಗಾಗಿ ಹಾಗೂ ತನ್ನ ಒಂಟಿತನ ಕಳೆಯುವವರೆಗೂ ಬಲಿ ತೆಗೆಯುತ್ತಲೇ ಇರುತ್ತದೆಯಂತೆ. ವೆಂಕಟನಾಥನು ಇಲ್ಲಿಂದ ಬಚಾವಾಗಿ ಮನೆಗೆ ಹೋಗಿದ್ದಾನೆ ನಿಜ. ಆದರೆ 30 ವರ್ಷದಿಂದ ಇದ್ದ ಆತ್ಮವು ಅವನನ್ನು ಸುಮ್ಮನೆ ಬಿಡುತ್ತಾ? ಅಥವಾ ವೆಂಕಟನಾಥನು ಒಬ್ಬನೇ ತನ್ನ ಮನೆಗೆ ಹಿಂದಿರುಗಿದ್ದನ? ಅಥವಾ ಮಂಗಳನ ಆತ್ಮ ಅಥವಾ ದೆವ್ವವೂ ಕೂಡ ಅವನನ್ನು ಹಿಂಬಾಲಿಸಿಕೊಂಡು ಅವನ ಮನೆಗೆ ಹೋಯ್ತಾ? ಅಸಲಿಗೆ ನಿಜವಾದ ಕತೆ ಪ್ರಾರಂಭವಾಗುವುದೇ ಈಗ. ಮುಂದೆ ಏನಾಗುತ್ತದೆ ಎಂಬುದನ್ನು ನೋಡಬೇಕೆಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಇದೇ ತರಹದ ಅತ್ಯಂತ ಭಯಾನಕ ರಹಸ್ಯಮಯ ಕಥೆಗಳ ನೋಡಬೇಕೆಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಮುಂದಿನ ಭಾಗಕ್ಕಾಗಿ ನಿರೀಕ್ಷಿಸಿ. ಧನ್ಯವಾದಗಳು ಸ್ನೇಹಿತರೆ.